ಆ ವಿದ್ಯಾರ್ಥಿಗಳು ಅಂಧರ ಬಾಳಿಗೆ ಬೆಳಕಾಗಿದ್ದಾರೆ. ಅಂಧರಿಗಾಗಿ ವಿಶೇಷ ಸಾಧನವೊಂದನ್ನು ವಿದ್ಯಾರ್ಥಿಗಳು ಆವಿಷ್ಕರಿಸಿದ್ದಾರೆ. ಅಷ್ಟೇ ಅಲ್ಲದೆ ವಿಜ್ಞಾನ ಹಾಗೂ ಕಲಾವಸ್ತು ಪ್ರದರ್ಶನದಲ್ಲಿ ವಿದ್ಯಾರ್ಥಿಗಳು ತಯಾರಿಸಿದ್ದ ವಿವಿಧ ಪ್ರಕಾರದ ಮಾದರಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದ್ದು ಎಲ್ಲರನ್ನೂ ಆಕರ್ಷಿಸಿದವು. ಹಾಗಿದ್ದರೆ ಆ ವಿಜ್ಞಾನ ಹಾಗೂ ಕಲಾವಸ್ತು ಪ್ರದರ್ಶನ ನಡೆದಿದ್ದು ಯಾವ ಶಾಲೆಯಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. Davanagere ಸಹನರವಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಡೆಯಿತು ವಿಜ್ಞಾನ ಹಾಗೂ ಕಲಾವಸ್ತು ಪ್ರದರ್ಶನ. ಮಕ್ಕಳ ಕೈಯಲ್ಲಿ ಮೂಡಿದ ವಿವಿಧ ವಿಜ್ಞಾನ, ಕಲೆ ಹಾಗೂ ಕ್ರೀಡಾ ಮಾದರಿಗಳು. ಅಂಧರ ಬಾಳಿಗೆ ಬೆಳಕಾಗುವಂತ ಮಾದರಿ ತಯಾರಿಸಿ ಗಮನ ಸೆಳೆದ ವಿದ್ಯಾರ್ಥಿಗಳು. ಹೀಗೆ ವಾಕಿಂಗ್ ಸ್ಟಿಕ್ಕಿಗೆ ಸೆನ್ಸರ್ ಅಳವಡಿಸಿರುವ ವಿದ್ಯಾರ್ಥಿನಿಯರು, ಅದು ಯಾವ ರೀತಿ ಕೆಲಸ ಮಾಡುತ್ತದೆ ಎಂದು ವಿವರಣೆ ನೀಡುತ್ತಿರುವ ವಿದ್ಯಾರ್ಥಿನಿಯರು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಸಹನರವಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ. ಹೌದು, ಶಾಲೆಯಲ್ಲಿಂದು ಎಲ್ಕೆಜಿಯಿಂದ 10ನೇ ತರಗತಿವರೆಗಿನ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಹಾಗೂ ಕಲಾವಸ್ತು ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ 6ನೇ ತರಗತಿಯ ವಿದ್ಯಾರ್ಥಿನಿಯರಾದ ಸಹನಾ, ಮೇಘನಾ, ಕೃತಿಕಾ, ನೇಹಾ, ನಿತ್ಯ ಸೇರಿಕೊಂಡು ವಾಕಿಂಗ್ ಸ್ಟಿಕ್ ಆವಿಷ್ಕರಿಸಿದ್ದಾರೆ. ಈ ಸ್ಟಿಕ್ ಅಂಧರ ಬಾಳಿಗೆ ಬೆಳಕಾಗಲಿದೆ. ಹೌದು, ಅಂಧರು ಈ ಸ್ಟಿಕ್ ಬಳಸಿ ನಡೆದುಕೊಂಡು ಹೋಗುವಾಗ ಯಾವುದಾದರೂ ವಸ್ತುಗಳು ಅಡ್ಡ ಬಂದರೆ ಸೆನ್ಸರ್ ಮೂಲಕ ಶಬ್ದ ಬರಲಿದೆ. ಇದು ಅವರಿಗೆ ಮುಂದೆ ಅಪಾಯ ಇದೆ ಅಂತ ಗೊತ್ತಾಗಲಿದೆ ಎನ್ನುತ್ತಾರೆ ವಿದ್ಯಾರ್ಥಿನಿಯರು. ಸಾಕಷ್ಟು ಜನರು ಅಂಧರನ್ನ ನಾವು ನೋಡಿದ್ದು ಅವರ ಕಷ್ಟವನ್ನು ಕಂಡು ಈ ಸಾಧನೆ ಆವಿಷ್ಕರಿಸಿದ್ದೇವೆ ಎನ್ನುತ್ತಾರೆ ವಿದ್ಯಾರ್ಥಿನಿ.
ಇದು ಹೆಲ್ಪ್ ಆಗೋದು ಕಣ್ ಕಾಣದಿರ್ದಾರ, ಬ್ಲೈಂಡ್ ಇರ್ತಾರಲ್ಲ, ಕುರುಡ್ರು, ಅವ್ರಿಗೆ ಹೆಲ್ಪ್ ಆಗುತ್ತೆ ಇದು. ಇದು ಸೆನ್ಸರ್. ಈ ಯಾವ್ದಾರು ಆಬ್ಜೆಕ್ಟ್ ನಾವು ಯಾರು ಹಿಂಗೆ ಕಣ್ ಕಾಣ್ಲಿರ್ದಾರೆ, ಯಾರು ಮುಂದಕ್ಕೆ ಹೋಗಬೇಕಾದ್ರೆ ಏನಾದರೂ ಒಂದು ಆಬ್ಜೆಕ್ಟ್ ಅಡ್ಡ ಇರುತ್ತಲ್ಲ, ಅಡ್ಡ ಇರುವಾಗ ಇದು ಸೆನ್ಸರು ಡಿಟೆಕ್ಟ್ ಮಾಡುತ್ತೆ ಬಜರಿಗೆ. ಬಜರ್ ಅದು ಸೌಂಡ್ ಕೊಡುತ್ತೆ ನಮಗೆ. ಆ ಥರ ಇದು ವರ್ಕ್ ಮಾಡುತ್ತೆ. ಅದು ಹೆಲ್ಪ್ ಆಗಲಿ ಅಂತ, ಬೇರೆಯವ್ರು ನೋಡಿ ಹೆಲ್ಪ್ ಆಗಲಿ, ಅವ್ರ ಮನೇಲಿ ಯಾರಾದರೂ ಇರ್ತಾರಲ್ಲ, ಆ ಥರ ಹೆಲ್ಪ್ ಆಗಲಿ ಅಂತ ಈ ಮಾಡೆಲ್ ಮಾಡಿದ್ವಿ ನಾವು. ಗರ್ಲ್ಸ್ ಒಂದು 6-7 ಮೆಂಬರ್ಸ್ ಮಾಡಿದ್ವಿ. ಇದು 2 ಡೇಸ್ ತಗೊಂಡಿದ್ವಿ ಮಾಡೋಕ್ಕೆ. ಬ್ಲೈಂಡ್ ಇರೋರಿಗೆ ಇದು ಅನುಕೂಲ ಆಗುತ್ತೆ, ಸೌಂಡ್ ಕೊಡುತ್ತೆ ಇದು. ನಾವೇನಾದರೂ ಆಬ್ಜೆಕ್ಟ್ ಅಡ್ಡ ಏನಾದರೂ ಇರುತ್ತಲ್ಲ, ಡೇಂಜರ್ ಪ್ಲೇಸು ಹೋಗಬೇಕಾದ್ರೆ ಇದು ಡಿಟೆಕ್ಟ್ ಮಾಡುತ್ತೆ ಬಜರಿಗೆ. ಅವ್ರಿಗೆ ಏನಾದರೂ ಬೀಳಬೇಕಾದ್ರೆ ಬ್ಲೈಂಡ್ಸ್ ಇರ್ತಾರಲ್ಲ, ಅದಕ್ಕೆ ಪ್ರಾಜೆಕ್ಟ್ ಹೆಲ್ಪ್ ಆಗುತ್ತೆ ಅಂತ ಮಾಡಿದ್ದೀವಿ.
ವಿಜ್ಞಾನ ಹಾಗೂ ಕಲಾವಸ್ತು ಪ್ರದರ್ಶನದಲ್ಲಿ ಮಳೆ ನೀರು ಕೊಯ್ಲು, ಗೋಬರ್ ಗ್ಯಾಸ್, ಪರಿಸರ ಮಾಲಿನ್ಯ, ಗ್ರಹಗಳು, ಉಪಗ್ರಹ ಉಡಾವಣೆ, ನೀರು ಶುದ್ಧೀಕರಣ, ಟ್ರಾಫಿಕ್ ಜಾಗೃತಿ ಸೇರಿದಂತೆ ವಿವಿಧ ವಿಜ್ಞಾನದ ಮಾದರಿಗಳನ್ನು ವಿದ್ಯಾರ್ಥಿಗಳು ತಯಾರಿಸಿದ್ದರು. ಇನ್ನು ಸ್ಟೇಡಿಯಂ, ಕಬಡ್ಡಿ ಕೋರ್ಟ್, ಖೋಖೋ ಕೋರ್ಟ್ಗಳನ್ನು ವಿದ್ಯಾರ್ಥಿಗಳು ನಿರ್ಮಿಸಿದ್ದರು. ಅಷ್ಟೇ ಅಲ್ಲದೆ ರೈತರು ಬಳಸುವ ಪರಿಕರಗಳು, ಒತ್ತಕ್ಷರಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ವಚನಗಾರರ ಬಗ್ಗೆ ಮಾಹಿತಿ ತಿಳಿಸುವ ಕೆಲಸವನ್ನ ವಿದ್ಯಾರ್ಥಿಗಳು ಮಾಡಿದರು. ಇದರ ಜೊತೆಗೆ ಅಯೋಧ್ಯೆಯ ರಾಮನ ದೇವಸ್ಥಾನವನ್ನ ವಿದ್ಯಾರ್ಥಿಗಳು ನಿರ್ಮಿಸಿದ್ದು ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿತ್ತು. ಇದರ ಜೊತೆಗೆ ವಿದ್ಯಾರ್ಥಿಗಳು ಸೀತೆ, ರಾಮ, ಲಕ್ಷ್ಮಣ, ಹನುಮಂತ, ರಾವಣ ಸೇರಿದಂತೆ ವಿವಿಧ ವೇಷ ಧರಿಸಿದ್ದರೆ, ಇನ್ನು ಶ್ರವಣಕುಮಾರನ ವೇಷ ಎಲ್ಲರನ್ನೂ ಆಕರ್ಷಿಸಿತು. ಈ ರೀತಿಯ ಕಾರ್ಯಕ್ರಮವನ್ನು ಶಾಲೆಯಲ್ಲಿ ಆಯೋಜನೆ ಮಾಡುವುದರಿಂದ ನಮ್ಮಲ್ಲಿನ ಪ್ರತಿಭೆಗಳನ್ನು ಅನಾವರಣಗೊಳಿಸಲು ಉತ್ತಮ ವೇದಿಕೆಯಾಗಲಿದೆ ಎನ್ನುತ್ತಾರೆ ವಿದ್ಯಾರ್ಥಿಗಳು.
School we are conducting the art and science exhibition. This is very helpful for students to exhibit our talents which we are doing using by science and technologies. We have doing the food waste management and the voting machines, the sports related like cricket stadium and the factories, air pollution, water pollution and noise pollution. And it is very helpful for students to gaining their knowledge. If teachers are doing regular means here by here, the students are getting very comfortable and they also get very knowledge about this art and education.
ಇದು ನಮ್ಮ ಸೈನ್ಸ್ ಎಕ್ಸಿಬಿಷನ್. ನಮ್ಮ ಸ್ಕೂಲಾಗಿರೋ ಸ್ಟೂಡೆಂಟ್ಸು ಅವರ ಇದು ಟ್ಯಾಲೆಂಟ ಮತ್ತು ಅವ್ರ ಐಡಿಯಾಸ್ನ ಯೂಸ್ ಮಾಡಿ ಮಾಡೋದು. ನಾವು ಎಲ್ಲ ಥರದ್ದು ಮಾಡಿದ್ದೀವಿ ಅಂಕಲ್. ಏನ್ಷಂಟ್ ಇದು ಲ್ಯಾಂಡ್ ಪೊಲ್ಯೂಷನು, ಅವೇರ್ನೆಸ್ ಅಬೌಟ್ ನಮ್ಮ ಸಿಟಿಯಲ್ಲಿ ಆಗೋ ಲ್ಯಾಂಡ್ ಪೊಲ್ಯೂಷನು ಮತ್ತು ಎಲ್ಲದರ ಬಗ್ಗೆನೂ ಮಾಡಿದ್ದೀವಿ. ಏನ್ಷಂಟ್ ಬಗ್ಗೆನೂ ಮಾಡಿದ್ದೀವಿ, ಸನಾತನ ಧರ್ಮದ್ದು ಮಾಡಿದ್ದೀವಿ. ತುಂಬ ಖುಷಿ ಆಗ್ತಿದೆ ನಮ್ಮಲ್ಲಿರೋ ಟ್ಯಾಲೆಂಟು, ಹೊಸ ಹೊಸ ಐಡಿಯಾಸು ಹುಟ್ಕೊಂತಿದೆ. ಮತ್ತು ಸ್ಪೋರ್ಟ್ಸ್ ಬಗ್ಗೆನೂ ಮಾಡಿದ್ದೀವಿ. ನಮ್ಮ ಕ್ರಿಕೆಟ್ ನಮ್ಮ ಇಂಡ್ಯಾದಲ್ಲಿ ಯಾವ್ಯಾವ ಫೇಮಸ್ಸು ಇದಿದಾವೆ, ಕ್ರಿಕೆಟ್ ಸ್ಟೇಡಿಯಮ್ಮು, ಇದು ಏನ್ಷಂಟು ಚಿನ್ನಿದಾಂಡು ಅವು ಅದ್ರ ಬಗ್ಗೆನೂ ಮಾಡಿದ್ದೀವಿ ಸ್ಪೋರ್ಟ್ಸ್.
ಇದು ನಮ್ಮ ಸ್ಕೂಲಲ್ಲಿ ಇವತ್ತು ಸೈನ್ಸ್ ಆ್ಯಂಡ್ ಆರ್ಟ್ ಎಕ್ಸಿಬಿಷನ್ ನಡೀತಾ ಇದೆ. ಬೇರೆ ಬೇರೆ ಮಾಡಲ್ಸ್ ಎಲ್ಲ ಮಾಡ್ತಿದ್ದಾರೆ. ಅದರಲ್ಲಿ ಸ್ಪೋರ್ಟ್ಸ್ ಆಗಿರ್ಬೋದು, ಸೈನ್ಸ್, ಸೋಷಿಯಲ್ ಎಲ್ಲ ಸಬ್ಜೆಕ್ಟ್ ಅದರೆಲ್ಲ ಮಾಡಲ್ಸ್ಗಳು ಮಾಡ್ತಿದ್ದಾರೆ. ಈ ಮಾಡಲ್ಸ್ ಮಾಡೋದ್ರಿಂದ ಅವರ ಟ್ಯಾಲೆಂಟ್ ಏನೇನಿದೆ ಮಕ್ಕಳಲ್ಲಿ ಅದೆಲ್ಲ ಹೊರ ಬರ್ತಾ ಇದೆ. ಆ್ಯಂಡ್ ಗೆಸ್ಟ್ಗಳೆಲ್ಲ ಚೆನ್ನಾಗಿದೆ ಅಂತ ಹೇಳಿ ಮತ್ತೆ ಒಂದು ಸ್ವಲ್ಪ ನಮಗೆಲ್ಲ ಅಪ್ರಿಷಿಯೇಟ್ ಮಾಡಿ ಹೋಗಿದ್ದಾರೆ. ನಮಗೂ ಒಂದು ಸ್ವಲ್ಪ ಜಾಸ್ತಿ ಏನು ಇದು ಟ್ಯಾಲೆಂಟ್ ಹೊರಗೆ ಹಾಕ್ದಂಗೆ ಆಗುತ್ತೆ.
ನಾನು ಈಗ ಇಲ್ಲಿ ಫುಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡಿದ್ದೀನಿ, ರೈನ್ ವಾಟರ್ ಡಿಟೆಕ್ಟರ್ ಮಾಡಿದ್ದೀನಿ. ಇದರ ಏನು ಯೂಸ್ ಆಗುತ್ತೆ ಅಂದರೆ, ಈಗ ಹೋಟೆಲಲ್ಲೆಲ್ಲ ಫುಡ್ ವೇಸ್ಟ್ ಆಗುತ್ತೆ, ಅದನ್ನು ನಾವು ಒಳ್ಳೆ ಕೆಲ್ಸಕ್ಕೆ ಯೂಸ್ ಮಾಡ್ಕೋಬೋದು. ಮತ್ತು ರೈನ್ ಡಿಟೆಕ್ಟರೆಲ್ಲ ಮಳೆ ಬಂದರೆ ಗೊತ್ತಾಗುತ್ತೆ. ಇಂಥವೆಲ್ಲ ನಮಗೆ ಮಾಡೋಕೆ ಅವಕಾಶ ಕೊಟ್ಟಿದ್ದಾರೆ ಸ್ಕೂಲಲ್ಲಿ. ಮತ್ತು ಇಂಥದ್ದು ದಿವಸ ಅಂದರೆ ಪ್ರತಿ ವರ್ಷ ನಮ್ಮ ಸ್ಕೂಲಲ್ಲಿ ಮಾಡಿದ್ದರಿಂದ ನಮ್ಮ ನಾಲೆಜೆಲ್ಲ ಜಾಸ್ತಿ ಆಗುತ್ತೆ. ಮತ್ತು ಸೈನ್ಸ್ ಬಗ್ಗೆ ಮತ್ತು ಬೇರೆ ಬೇರೆ ಸ್ಪೋರ್ಟ್ಸ್ ಬಗ್ಗೆ ಎಲ್ಲರಿಗೆ ಬೇರೆಯವರಿಗೆ ನಾವು ಹೇಳ್ಬೋದು. ನಮಗೆ ಇನ್ನೂ ನಾಲೆಜ್ ಜಾಸ್ತಿ ಆಗುತ್ತೆ. ಬೇರೆಯವ್ರಿಗೆ ಎಕ್ಸ್ಪ್ಲೇನ್ ಮಾಡಿದರೆ ನಮಗೆ ನಾಲೆಜ್ ಜಾಸ್ತಿ ಆಗೋದು.
ಮತ್ತು ಬೇರೆ ಬೇರೆ ಸಬ್ಜೆಕ್ಟ್ ಮಾಡಿದ್ದಾರೆ. ಈಗ ಸ್ವಲ್ಪ ಜನ ಪೊಲ್ಯೂಷನಿಂದ ಮಾಡಿದ್ದಾರೆ, ಆ ಥರ ಮಾಡಿದ್ದಾರೆ. ಎಲ್ಲರದ್ದು ನಾಲೆಜ್ ಜಾಸ್ತಿ ಆಗ್ತಾ ಇದೆ. ಇಂಥವೆಲ್ಲ ಪ್ರತಿ ವರ್ಷ ಮಾಡ್ತಾ ಇದ್ದರೆ ಮತ್ತು ಎಲ್ಲರದ್ದು ನಾಲೆಜ್ ಇಂಪ್ರೂವ್ ಆಗುತ್ತೆ.
ಸಹನಾ ರವಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇದೇ ಮೊದಲ ಬಾರಿಗೆ ವಿಜ್ಞಾನ ಹಾಗೂ ಕಲಾ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಜ್ಞಾನ ವಸ್ತು ಪ್ರದರ್ಶನದ ಜೊತೆಗೆ ಕಲಾ ಪ್ರದರ್ಶನ ಹಮ್ಮಿಕೊಂಡಿದ್ದು, ಕಲೆ ಸಂಸ್ಕೃತಿಯನ್ನ ವಿದ್ಯಾರ್ಥಿಗಳಿಗೆ ತಿಳಿಸುವ ಕೆಲಸವನ್ನ ಮಾಡಲಾಯಿತು. ಇನ್ನು ಮುಂದೆ ಪ್ರತಿ ವರ್ಷವೂ ವಿಜ್ಞಾನ ಹಾಗೂ ಕಲಾ ಪ್ರದರ್ಶನ ಹಮ್ಮಿಕೊಳ್ಳಲಾಗುವುದು. ಈ ರೀತಿಯ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರಿಂದ ವಿದ್ಯಾರ್ಥಿಗಳಲ್ಲಿ ಪ್ರತಿಭೆ ಹೊರಹಾಕಲು ಉತ್ತಮ ವೇದಿಕೆಯಾಗಲಿದೆ ಎನ್ನುತ್ತಾರೆ ಕಾರ್ಯದರ್ಶಿಗಳು.
ಕಲಾ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು davanagere ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಶ್ರೀಮತಿ ಉಮಾ ಪ್ರಶಾಂತ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮಕ್ಕಳು ಮಾಡಿರ್ತಕ್ಕಂಥ ಎಲ್ಲ ಮಾಡೆಲ್ಗಳನ್ನು ನೋಡಿದರು. ವಿಜ್ಞಾನ ವಸ್ತು ಪ್ರದರ್ಶನ ಅಂದ ತಕ್ಷಣ ಮಕ್ಕಳಲ್ಲಿ ಬರೋದು ನಾವು ವಿಜ್ಞಾನದಲ್ಲಿ ಡಾಕ್ಟ್ರು, ಇಂಜಿನಿಯರ್ಸು, ನೆಕ್ಸ್ಟ್ ಬೇರೆ ಹುದ್ದೆಗಳಿಗೆ ಹೋಗೋದ್ರ ಬಗ್ಗೆ ಅಷ್ಟೇ ಕನಸು ಕಾಣ್ತಾ ಇದ್ರು. ಆದರೆ ಕಲಾ ಅನ್ನೋದು ಯಾಕೆ ಸೇರಿಸಿದ್ವಿ ಅಂತ ಹೇಳಿದರೆ, ಮಕ್ಕಳಿಗೆ ಇವತ್ತು ಸಾಮಾಜಿಕ ಕಳಕಳಿ ಬರಬೇಕು. ಹಿಂದೆ ನಮ್ಮ ಹಿರಿಯರು ಗೌರವಿಸ್ತಕ್ಕಂಥ ಒಂದು ಒಳ್ಳೆಯ ವಿಚಾರ ಆಚಾರಗಳನ್ನು ಇವತ್ತು ಮಕ್ಕಳಲ್ಲಿ ಮೈಗೂಡಿಸ್ಬೇಕು. ಆ ಸಂಸ್ಕಾರವನ್ನು ಮುಂದಿನ ಪೀಳಿಗೆಗೆ ಒಂದು ತಿಳಿಸುವಂಥ ಪ್ರಯತ್ನ ಈ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಮಾಡಬೇಕು ಅಂತ ನಾವೊಂದು ಆಶಾ ಭಾವನೆ ಇಟ್ಕೊಂಡು ನಮ್ಮ ಕನ್ನಡ ಶಿಕ್ಷಕರಾದಂಥ ಮೂರ್ತಿ ಸರು ಇದಕ್ಕೆ ಒಂದು ಮಕ್ಕಳಲ್ಲಿ ಪ್ರೇರೇಪಿಸಿ ಈ ಒಂದು ಅವಕಾಶಕ್ಕೆ ಇವತ್ತು ಅನುಮತಿ ಕೊಟ್ಟಿದ್ದಾರೆ ಮಕ್ಕಳಿಗೆ ಮಾಡಲಿಕ್ಕೆ. ಮತ್ತು ಇವತ್ತು ಸಣ್ಣ ಮಕ್ಕಳು ಏನಪ್ಪ ಅಂದರೆ LKGಯಿಂದ 10ನೇ ತರಗತಿಯಲ್ಲಿ ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ಮಕ್ಕಳು ಒಳ್ಳೆ ಪ್ರತಿಭೆಯನ್ನು ಇಟ್ಕೊಂಡಿದ್ದಾರೆ. ಸೊ ನಾವು ಏನು ಮಾಡ್ತಿದ್ದೀವಿ, ಆ ಮಾಡ್ತಕ್ಕಂಥ ಮಾಡೆಲ್ ಯಾವ ಥರ ಇರಬೇಕು, ಮುಂದೆ ಮಾಡೆಲ್ ಮಾಡಿದ ಮೇಲೆ ನಾವು ನೆಕ್ಸ್ಟ್ ಯಶಸ್ಸನ್ನು ಹೆಂಗೆ ಕಾಣಬೇಕು ಅನ್ನೋ ಒಂದು ಕನಸನ್ನು ಆ ಮಕ್ಕಳು ಇವತ್ತು ಇಟ್ಕೊಂಡು ಮಾಡಿದ್ದಾರೆ. ನಾವು ಲ್ಯಾಂಗ್ವೇಜ್ ಅಂತ ಇವತ್ತು ಹೆಚ್ಚಾಗಿ ಕನ್ನಡ, ಹಿಂದಿ ಮತ್ತು ಇಂಗ್ಲೀಷನ್ನು ಈ ಒಂದು ವಸ್ತು ಪ್ರದರ್ಶನದಲ್ಲಿ ನಾವು ಮಕ್ಕಳಿಗೆ ಕಲಿಸ್ಕೊಟ್ಟಿರೋ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಒಂದು ಕಮ್ಯುನಿಕೇಷನ್ ಸ್ಕಿಲ್ಸು ಡಿಸಿಪ್ಲಿನ್ ಆಗಿ ಬರುತ್ತೆ. ಸೊ ನಾವು ವಿಜ್ಞಾನ ವಸ್ತು ಪ್ರದರ್ಶನ ಅಂದರೆ ಅದನ್ನೆಲ್ಲ ಕಮ್ಯುನಿಕೇಷನ್ನ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಈಗ SP.
ಒಟ್ಟಿನಲ್ಲಿ ಸಹನಾ ರವಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ವಿಜ್ಞಾನ ಹಾಗೂ ಕಲಾ ವಸ್ತು ಪ್ರದರ್ಶನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.